ಈ ತರ ತಗೊಂಡ್ ಬಂದು ಇದನ್ನ ಈ ತರ ರೌಂಡ್ ಮಾಡಿ ಮಾಡಿ ಇದನ್ನ ಹಿಂಗ ಕೈಲೆ ಬಡದು, ಮಕ್ಕಳ ಕರುವಿರ ನಾವು ಕುರುಸಿ ಕರೆದರ ಪಾಪೆಲ್ಲ ಪರಿವಾರಾಗಿತ್ತಲ್ಲ ಪಾಂಡವ್ರನಂತ ಇವನ್ನೆಲ್ಲ ಸಾಕಷ್ಟು ಸಾಕಷ್ಟು ಮಾಡ್ತೀವಿ. ಈ ತರ ಮಾಡಿ ಮಾಡಿ.
ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ಹಸಿನ ಸಗಣಿಯಿಂದ ಏನೇನೆಲ್ಲ ಯೂಸ್ಫುಲ್ ಇದೆ, ಇದು ಬರ್ನಿ ಅಂತ ಕರೀತಾರೆ ನಮ್ಮ ಕಡೆ, ಬಟ್ ಧಾರವಾಡ ಸೈಡು ಬಿಜಾಪುರ ಸೈಡು ಏನ್ ಕರೀತಾರೆ ಅದನ್ನ, ಇದರಿಂದ ಏನೇನೆಲ್ಲ ಯೂಸ್ಫುಲ್ ಇದೆ ಅಂತ ಇವತ್ತು ಅಜ್ಜಿ ಮಾಡ್ಬಿಟ್ಟು ತೋರಿಸ್ತಾರೆ, ಬನ್ನಿ ನೋಡೋಣ.
ಎಲ್ಲರಿಗೂ ನಮಸ್ಕಾರ. ಮೊದ್ಲು ನಾವು ಆಕಳ ಸಗಣಿ ತಗೊಂಡ್ ಬಂದು ಅದನ್ನ ಈ ತರ ತಗೊಂಡ್ ಬಂದು ಇದನ್ನ ಈ ತರ ರೌಂಡ್ ಮಾಡಿ ಮಾಡಿ ಇದನ್ನ ಹಿಂಗ ಕೈಲೆ ಬಡದು, ನೀವು ನಿಮ್ಗೆ ಎಷ್ಟು ಅನುಕೂಲ ಆಕತ್ತೆ ಅಷ್ಟು ದೊಡ್ಡವರಲ್ಲಿ ಸಣ್ಣವರಲ್ಲಿ ಈ ತರ ಬಡದ ಕೇಸಿಂದ ಇದನ್ನ ಬಿಸಿಲಿಗೆ ಹಾಕ್ಬೇಕು. ಒಂದ್ ಐದಾರು ದಿವ್ಸ ಆಗಿಂದ ಒಣಗಿಂದ ಇದನ್ನ ಮತ್ತೆ ಎತ್ತಿಡ್ಬೇಕು. ಇಲ್ಲಿ ಇಟ್ಟಿ ನೋಡಿ, ಇವೆಲ್ಲ ಐದಾರು ದಿವ್ಸ ಆಗಿಂದ ಈ ತರ ಒಣಗಿ ಇದು ಆಕ್ಕವು. ಈ ಸಗಣಿ ನಮ್ಮ ಕಡೆ ಕುಳ್ಳು ಅಂತೀವಿ, ಈ ಸೈಡ್ ಭರಣಿ ಅಂತಾರಂತೆ, ನಮ್ಮ ಕಡೆ ಕುಳ್ಳು ಅಂತೀವಿ ನಾವು. ಇದನ್ನ ಬಾಣತಿಯರಿಗೆ ಡಿಲಿವರಿ ಆದ್ಗಳೇನ ಬಾಣತಿಯರಿಗಿನು ಇದರಿಂದ ಬೆಂಕಿ ಮಾಡಿ ಇದಕ್ಕೊಂದ್ ಸ್ವಲ್ಪ ಕಲ್ಲಿದ್ದಲ್ ಹಾಕ್ಬೇಕು. ಹಾಕಿ ಎರಡು ಸೇರಿಸಿ ಇದನ್ನ ಕಾಯಿಸ್ಕೊಳ್ಳಿಕ್ಕೆ ಕೊಡ್ತೀವಿ ನಮ್ಮ ಕಡೆ ಎಲ್ಲ. ಮತ್ತು ಇದನ್ನ ಮುರಿದು ಇದ್ರ ಮ್ಯಾಗ ಸ್ವಲ್ಪ ಕರ್ಪೂರ ಅದು ಹಾಕಿಸಿಂದ ಇದನ್ನ ಪುಡಿ ಆದ್ಮೇಲೆ ಅದನ್ನ ಸಾಣ್ಗಿಲೆ ಸಾಣಿಸ್ಕೊಂಡು ಅದನ್ನ ಬಂದಂತ ಪುಡಿನ ಸ್ವಲ್ಪ ನೀರೊಳಗೆ ನೆನೆಸಿ ಅದನ್ನ ಅರ್ಬಿ ಒಳಗೆ ಹಿಂಡ್ಕೊಂಡಿಂದ ಇದು ಮ್ಯಾಗೇನ್ ಪೌಡರ್ ಬರುತ್ತಲ್ಲ ಅದು ವಿಭೂತಿ, ನಾವು ಈಗ ಹಚ್ಕೊಂತೀವಲ್ಲ ಹಣೆಗೆ, ಆ ವಿಭೂತಿನ ತಯಾರು ಮಾಡ್ಬೋದು. ಮತ್ತು ಮನೆಯಲ್ಲಿ ಸೊಳ್ಳೆ ಭಾಳ ಆಗಿದ್ರ ಇದ್ರ ಮೇಲೆ ಸ್ವಲ್ಪ ಕರ್ಪೂರ, ಸಾಂಬ್ರಾಣಿ, ಸ್ವಲ್ಪ ಬೇನ್ ತಪ್ಲ, ಒಣಗಿದ ಬೇನ್ ತಪ್ಲ ಇವನ್ನೆಲ್ಲ ಹಾಕಿಸಿಂದ ಮನಿ ಮೂಲೆ ಮೂಲೆಗನು ಮತ್ತು ಹೊಗೆ ಹಾಕಿದ್ರ ಸೊಳ್ಳೆಗಳ ಕಾಟ ನಿರ್ಮಾಣ ಆಗತ್ತೆ. ಮತ್ತೆ ಆಕಳ ಸಗಣಿಯಿಂದ ಎಷ್ಟೆಲ್ಲಾ ಪ್ರಯೋಜನ ಐತಿ, ಆದ್ರ ನಮ್ಮ ಮನುಷ್ಯನಿಂದ ಏನು ಪ್ರಯೋಜನ ಇಲ್ಲ. ಅದ್ರ ಮ್ಯಾಗಿಂದ ಒಂದ್ ಸಣ್ಣದಾಗಿ ಒಂದೆರಡು ನುಡಿ ನಾನು ಹಾಡ ಹಾಡ್ತೀನಿ, ತಾವೆಲ್ಲರೂ ಕೇಳ್ಬೇಕು. ಆಕಳ ಕರುವಿರ ನಾವು ಕುರುಸಿ ಕರೆದರ ಪಾಪೆಲ್ಲ ಪರಿವಾರಾಗಿತ್ತಲ್ಲ, ಪಾಪೆಲ್ಲ ಪರಿವಾರಾಗಿತ್ತಲ್ಲ. ಅಂಬೆಂತ ಕರೆದರ ಆಕಳ ನಾನಾದೆ, ನೀ ಯಾರಿಗೇನಾದ್ಯೋ ಎಲೆ ಮಾನವ. ಜೈ ಮಂಗಲವು ನಿತ್ಯ ಶುಭ ಮಂಗಲ. ಹಾಕಿದರ ಶಗಣ್ಯಾದೆ ಬಡದರ ಕುಳ್ಳಾದೆ, ಹಾಕಿದರ ಶಗಣ್ಯಾದೆ ಬಡದರ ಕುಳ್ಳಾದೆ, ಸುಟ್ಟರ ನೊಸಲಿಗೆ ವಿಭೂತಿಯಾದೆ, ಸುಟ್ಟರ ನೊಸಲಿಗೆ ವಿಭೂತಿಯಾದೆ. ಕಾಕಬೋತರಿಗೆಲ್ಲ ಕಾವಲ ನಾನಾದೆ, ನೀ ಯಾರಿಗೇನಾದ್ಯೋ ಎಲೆ ಮಾನವ. ಜೈ ಮಂಗಲವು ನಿತ್ಯ ಶುಭ ಮಂಗಲ.
ಹಿಂಡಿದರ ಹಾಲಾದೆ ಕಟದರ ಬೆಣ್ಣಾದೆ, ಹಿಂಡಿದರ ಹಾಲಾದೆ ಕಟದರ ಬೆಣ್ಣಾದೆ, ಕಾಸಿದರೆ ದೀಪಕ ದಸ್ತನಾದೆ, ಕಾಸಿದರ ದೀಪಕ ದಸ್ತನಾದೆ, ನೀ ಯಾರಿಗೇನಾದ ಎಲೆ ಮಾನವ, ಜೈ ಮಂಗಲವು ನಿತ್ಯ ಶುಭ ಮಂಗಲ. ಜೋಡೆರಡ ಜತ್ತಿಗೆ ಜತಮುತ್ತ ನಾನಾದೆ, ನೀ ಯಾರಿಗೇನಾದ ಎಲೆ ಮಾನವ, ನೀ ಯಾರಿಗೇನಾದ ಎಲೆ ಮಾನವ. ಹಿಂಗೆಲ್ಲ ಇದರಿಂದ ಎಷ್ಟೆಷ್ಟೋ ಪ್ರಯೋಗಗಳನ್ನ ನಾವು ಮಾಡ್ತೀವಿ. ಸಾಕಷ್ಟು ಇದರಿಂದ ಒಳ್ಳೇದೈತಿ. ಮತ್ತು ಮನೆ ಮುಂದೆ ನೀವು ಇದನ್ನ ಸಾರಿಸಿ ರಂಗೋಲಿನೂ ಹಾಕ್ಬೋದು. ಇದು ಹಾಕೋದ್ರಿಂದ ಮತ್ತು ಇದನ್ನ ನಾವು ಮನ್ಯಾಗ ಉಪಯೋಗಿಸ್ಕೊಳ್ಳೋದ್ರಿಂದ ಯಾವುದೇ ಕ್ರಿಮಿ ಕೀಟನಾಶಕಗಳು ಯಾವ ಬರಂಗಿಲ್ಲ. ಒಳ್ಳೆ ಒಂದು ನ್ಯಾಚುರಲ್ ಆಗಿ ಸಿಗುವಂಥದ್ದು. ನಾವು ಅಲ್ಲಿ ಇಲ್ಲಿ ಹೋಗಿ ಆ ಗಂಧದ ಅಂಗಡಿ ಒಳಗೆ ಅದನ್ನ ತಗೊಂಡ್ ಬರ್ರಿ, ಇದನ್ನ ತಗೊಂಡ್ ಬರ್ರಿ ಅಂತಾರೆ. ನೀವು ಮನೆಯೊಳಗನ ಇದನ್ನ ಮಾಡಿ ಕರ್ಪೂರ, ಗುಗ್ಗಳ, ಸಾಂಬ್ರಾಣಿ ಎಲ್ಲ ಹಾಕಿ ಹೊಗೆ ಹಾಕಿದ್ರ ಯಾವ ಸೇಂಟ್ ಹಾಕುದು ಬೇಡ, ಏನು ಬೇಡ. ನ್ಯಾಚುರಲ್ ಆಗಿ ನಾವು ಸುವಾಸನೆ ಯುಕ್ತದಂತ ವಾಸನೆಯನ್ನ, ಗಾಳಿಯನ್ನ ನಾವು ತಗೋಬಹುದು ಅಂತ ಹೇಳಿ ಇದರಿಂದ ಸಾಕಷ್ಟು ಪ್ರಯೋಜನಗಳದಾವ. ತಾವು ಇದನ್ನ ಮನೆಯೊಳಗೆ ಮಾಡ್ರಿ, ಮಾಡಿ ಕೇಸಿಂದ ಇದ್ರ ಉಪಯೋಗ ತಗೋರಿ ಅಂತ ನಾ ಹೇಳಕ್ ಬಯಸ್ತೀನಿ. ಈ ಮತ್ತೆ ಈ ಸಗಣಿಯಿಂದ ನಾವು ದೀಪಾವಳಿ ಹಬ್ಬ ಇರ್ತೈತಲ್ಲ, ಅಮಾವಾಸ್ಯೆ ಆದ ಮರುದಿವ್ಸ ಪಾಡ್ಯ ಅಂತ ಬರ್ತೈತಿ. ಆ ಪಾಡ್ಯ ದಿವ್ಸ ನಾವೇನ್ ಮಾಡ್ತೀವಿ, ಪಾಂಡವ್ರನ್ನ ಅಂತ ಇಡ್ತೀವಿ. ನಮ್ಮ ಕಡೆ ಬಿಜಾಪುರ, ಬಾಗಲಕೋಟೆ ಜಿಲ್ಲಾದವರು ಪಾಂಡವ್ರನ್ನ ಅಂತ ಇಡ್ತೀವಿ. ಅದನ್ನ ಯಾವ ರೀತಿ ಇಡ್ಬೇಕು ಅನ್ನೋದು ನಿಮಗೆ ತೋರಿಸ್ತೀನಿ. ಈ ತರ ಒಂದ್ ಮಾಡ್ಬೇಕು. ಇದ್ರ ಮೇಲೆ ಈ ತರ ಮಾಡಿ ಪಾಂಡವ್ರನ್ನ ಅಂತ ಇವನ್ನೆಲ್ಲ ಸಾಕಷ್ಟು ಸಾಕಷ್ಟು ಮಾಡ್ತೀವಿ. ಈ ತರ ಮಾಡಿ ಮಾಡಿ ಮನೆ ಬಾಗಿಲಿಗೆ, ಮೇನ್ ಗೇಟಿಗೆ, ಮತ್ತು ದೇವ್ರ ಮನೆ ಅಂತ ಇರ್ತೈತಿ ಅದ್ರ ಬಾಗಿಲಿಗೆ, ಅಡಿಗೆ ಮನೆ ಬಾಗಿಲಿಗೆ, ಎಲ್ಲಾ ಬಾಗಿಲುಗಳಿಗೂ ಎರಡೆರಡು ಅಂದ್ರ ಅವ್ರೆಲ್ಲಾರು ನಮ್ಮನ್ನ ಕಾಯ್ಲಿ, ನಮಗ್ ಒಳ್ಳೇದ್ ಮಾಡಿ ಹೋಗ್ಲಿ ಅವ್ರು ಅಂತ ಹೇಳಂದು ನಾವ್ ಈ ತರ ಪಾಂಡವ್ರನ್ನ ಇಡ್ತೀವಿ. ಮತ್ತ್ ಇದಕ್ಕೆ ಉತ್ತರಾಣಿ ಕಡ್ಡಿ ಅಂತ ಬರ್ತೈತಿ. ಆ ಉತ್ತರಾಣಿ ಕಡ್ಡಿಯನ್ನ ಇದ್ರ ಮೇಲೆ ಸಿಗಿಸಿ ಇದಕ್ಕ ಅರಿಶಿನ ಕುಂಕುಮ ಹಚ್ಚಿ ಅದನ್ನ ಕಡ್ಡಿ ಹಾಕಿ ಮತ್ತ್ ಇದಕ್ಕ ಹಾಲ, ಮೊಸರು, ಶಾವ್ಗಿ ಎಲ್ಲ ಅವ್ರಿಗೆ ಸಮರ್ಪಣೆ ಮಾಡಿ ಅವ್ರಿಗೆ ಒಂದು ಕಾಯಿ, ತೆಂಗಿನಕಾಯಿ ಒಡೆದು ಅವ್ರಿಗೆ ಎಡೆ ತರ ಮಾಡಿ ನಾವು ಈ ತರ ಇದನ್ನ ಹಬ್ಬ ಆಚರಣೆ ಮಾಡ್ತೀವಿ. ದೀಪಾವಳಿ ಪಾಡ್ಯದ ದಿವಸ ಈ ತರ ಎಲ್ಲ ಮಾಡ್ತೀವಿ. ಇದನ್ನ ಮತ್ತ ಅವತ್ತ ಸಾಯಂಕಾಲ 4 ಗಂಟೆಗೆ ನಾವು ಮತ್ತೆ ಒಯ್ದು ನಮ್ಮ ಮನೆ ಮ್ಯಾಳ್ಗೆ ಮೇಲೆ, ಅಂದ್ರೆ ಟೆರೆಸ್ ಮೇಲೆ ಒಯ್ದು ಇವನ್ನೆಲ್ಲ ನಮ್ಮ ಮನೆತನ ನಮ್ಮನ್ನು ಕಾಯಿಲೆ ಅಂತ ಹೇಳಂದು ನಾವು ಮ್ಯಾಳ್ಗೆ ಮೇಲೆ ಇಟ್ಕೊಂಡು ಈ ತರ ನಾವು ಪ್ರತಿಷ್ಠಾಪನೆ ಮಾಡ್ತೀವಿ.
ನೋಡಿದ್ರಿ ಅಲ್ವಾ, ಹಸಿನ್ ಸಗಣಿಯಿಂದ ಈ ತರ ಮಾಡ್ಬಿಟ್ಟು ಏನೇನೆಲ್ಲ ಯೂಸ್ಫುಲ್ ಇದೆ ಅಂದ್ಬಿಟ್ಟು ಅಜ್ಜಿ ತೋರ್ಸ್ಕೊಂಡ್ ಕೊಟ್ಟಿದ್ದಾರೆ. ಈಗ ನೀವು ನಿಮ್ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಎಂತ ಯೂಸ್ಫುಲ್ ಇದೆ. ಹಸಿನ್ ಸಗಣಿಯಿಂದ ತುಂಬಾನೇ ಯೂಸ್ಫುಲ್ ಇರುವಂತ ಒಂದು ವಸ್ತು ಇದು. ಬಟ್ ಹಸಿನ್ ಸಗಣಿ ತಂದ್ಬಿಟ್ಟು ಈ ತರ ಇಟ್ಕೊಂಡ್ರೆ ಒಣಗೋಗಿದ್ರು ಕೂಡ ಇದನ್ನ ನೀರ್ ಹಾಕ್ಬಿಟ್ಟು ನೆನ್ಸ್ಬಿಟ್ಟು ಸ್ವಲ್ಪ ಆಮೇಲೆ ಕೂಡ ಇದನ್ನ ಈ ತರ ಮಾಡ್ಕೊಬೋದು. ಇದರಿಂದ ಎಷ್ಟು ಯೂಸ್ಫುಲ್ ಐತೆ ಅಂತ ಅಜ್ಜಿ ತೋರ್ಸ್ಕೊಂಡ್ ಕೊಟ್ಟಿದ್ದಾರೆ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಇದೇ ತರ ಮುಂದೆ ಮುಂದೆ ಇನ್ನೂ ಒಳ್ಳೊಳ್ಳೆ ರೆಮಿಡೀಸ್ನ ನಿಮಗೆ ತೋರಿಸ್ತಾ ಇರ್ತೀನಿ. ಅದಕ್ಕಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you, bye bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.